Hello friends, cinema ಇಂಡಸ್ಟ್ರಿಯಲ್ಲಿ ದಿನದಿಂದ ದಿನಕ್ಕೆ D Boss Darshan ಅವರ ಕ್ರೇಜ್ ಹೆಚ್ಚಾಗ್ತಾನೆ ಇದೆ. ಹೌದು, ಇವರ ಡೆವಿಲ್ ಸಿನಿಮಾದ ಅಪ್ಡೇಟ್ಸ್ಗಾಗಿ ಈಗಾಗಲೇ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದಾರೆ. ಇವರ ಯಾವುದೇ ಒಂದು ಸಿನಿಮಾ ರಿಲೀಸ್ ಆದರೂ ಕೂಡ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿಬಿಡುತ್ತೆ. ಇದೇ ಕಾರಣಕ್ಕೆ ಇವರನ್ನು ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಕರೀತಾರೆ. ಇವರ ಮಾಸ್ ಎಂಟ್ರಿಯನ್ನು ನೋಡಿ ಅಭಿಮಾನಿಗಳು ಥಿಯೇಟರ್ನಲ್ಲಿ ಹುಚ್ಚೆದ್ದು ಕುಣಿತಾರೆ ಹಾಗೂ ಇವರ ಟಿಕೆಟ್ಗಳಿಗಾಗಿ ಕಷ್ಟಪಟ್ಟು ತಗೋತಾರೆ. ಎಷ್ಟೇ ಬಾರಿ ಇವರ ಸಿನಿಮಾಗಳು ರೀ ರಿಲೀಸ್ ಆದರೂ ಕೂಡ ಅದು ಪ್ರತಿ ಬಾರಿಯೂ ಒಂದು ದಾಖಲೆಯನ್ನು ಬರೀತವೆ. ಈ ರೀತಿಯ ಕ್ರೇಜನ್ನು ಹೊಂದಿರುವ ನಟ ಇಡೀ ಇಂಡಿಯಾದಲ್ಲೇ ಎಲ್ಲೂ ಇಲ್ಲ ಅಂತಲೇ ಹೇಳ್ಬೋದು. ಇದೇ ಕಾರಣಕ್ಕೆ ಇವರನ್ನು ಅಭಿಮಾನಿಗಳು ಪ್ರೀತಿಯಿಂದ ಬಾಸ್ ಅಂತಲೇ ಕರೀತಾರೆ. ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ದರ್ಶನ್ ಅವರ ಹವಾ ಹೆಚ್ಚಾಗ್ತಾ ಇದೆ. ಹೌದು, ಕೇವಲ ಸಾಮಾನ್ಯ ಜನರಷ್ಟೇ ಅಲ್ಲ, ದೊಡ್ಡ ದೊಡ್ಡ ಹೀರೋಗಳು ಕೂಡ ಇವರ ಅಭಿಮಾನಿಗಳಾಗುತ್ತಿದ್ದಾರೆ. ಇತ್ತೀಚೆಗೆ ತಮಿಳ್ ನಟ ವಿಜಯ್ ತಳಪತಿಯವರು ವೇದಿಕೆ ಮೇಲೆ D Boss ಬಗ್ಗೆ ಮಾತಾಡ್ತಾರೆ ಹಾಗೂ D Boss ಅವರ ಸಿನಿಮಾಗಳಿಗೆ ಎದುರಾದರೆ ಯಾರೂ ಉಳಿಯಲ್ಲ ಎಂಬ ಮಾತನ್ನು ಹೇಳ್ತಾರೆ. ಅವರಿಗೂ ಗೊತ್ತು ದರ್ಶನ್ ಸಿನಿಮಾದ ಮುಂದೆ ಯಾವ ಹೀರೋ ಕೂಡ ತಮ್ಮ ಸಿನಿಮಾಗಳನ್ನು ರಿಲೀಸ್ ಮಾಡಲ್ಲ ಅಂತ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.